ಮೇಡಮ್, ನನ್ನ ಲೈಫಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಮೇಡಮ್, ತುಂಬ ಕಷ್ಟ. ಏನು ಕಷ್ಟಪಡ್ತಾ ಇದ್ದೀರಾ ಮೇಡಮ್? ನಮ್ಮ ಯಜಮಾನರು ನಾನು ಹೇಳೋದೇನು ತಕ್ಕೊಡಲ್ಲ ಮೇಡಮ್. ಸರ್, ನಾನು ಇದಕ್ಕಿಂತ ಮುಂಚೆ ನನ್ನ ಜೀವನ ಹೇಗಿತ್ತು, ನಾನೊಬ್ಬ ನಾರ್ಮಲ್ ಹೆಣ್ಮಗಳಾಗಿದ್ದಂಥದ್ದು. ನನ್ನ ಎಜುಕೇಷನ್ ಏನು ದಯವಿಟ್ಟು ಕೇಳಬೇಡಿ, ಅಷ್ಟಕ್ಕಷ್ಟೇ. ಗ್ರಹಚಾರ ಅನ್ನೋದೊಂದಿರುತ್ತೆ, ಅದು ಎಂಥ ಸಂಬಂಧಗಳಾದರೂ ಕೂಡ ಗ್ರಹಚಾರಗಳಿರುತ್ತೆ. ಗೀತಾ ಚಂದ್ರಶೇಖರ್ನ ಇವಾಗ ನೀವೆಲ್ಲ ಹೇಗೆ ನೋಡ್ತಾ ಇದ್ದೀರೋ, ಒರ್ಜಿನಲ್ ಆಗಿ ಗೀತಾ ಚಂದ್ರಶೇಖರ್ ಎಲ್ಲ ಕೆಲಸವನ್ನ ಮಾಡಿದ್ದಾಳೆ. ಜಸ್ಟ್ ನನ್ನ ಎದೆ ಭಾಗದಲ್ಲಾದಂಥ ಒಂದು ಸಣ್ಣ ಗಂಟೆ ಅಷ್ಟೇ. ಸಡನ್ ಆಗಿ ಒಂದಿನ ಏನಾಯ್ತು ಅಂದ್ರೆ ಫುಲ್ಲು ನನ್ನ ಲೆಫ್ಟ್ ಸೈಡ್ ಅರ್ಧ ಶರೀರ ಸ್ವಾಧೀನ ಕೂಡ ಕಳ್ಕೊಂಡೆ. ಮತ್ತೆ ಬೇರೆ ಹಾಸ್ಪಿಟ್ಲು ಮೂರು ವರ್ಷ ಇಲ್ಲೇ ತೋರಿಸಿ ತೋರಿಸಿ ಸಾಕಾಗಿದೆ. ನೆಕ್ಸ್ಟ್ ಚೇಂಜ್ ಮಾಡಿದ್ವಿ. ಅವರು ಒಂದೇ ಮಾತು ಹೇಳಿದ್ರು, ಫುಲ್ ಎಲ್ಲ ಚೆಕಪ್ ಎಲ್ಲ ಮಾಡಿಬಿಟ್ಟು, ಇಲ್ಲ ಸೊ ಕಂಡೀಷನ್ ತುಂಬ ಕೈ ಮೀರಿ ಹೋಗಿದೆ, ಏನು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಅಂದರೂ ಒಂದು ತಿಂಗಳು ಇರ್ಬೋದು. ಸೊ ಆವಾಗ ನನಗೆ ಒಂದು ಕನ್ಫರ್ಮ್, ನನಗೆ ಏಡ್ಸ್ ಇಲ್ಲ, ಕ್ಯಾನ್ಸರ್ ಇಲ್ಲ. ನಮ್ಮ ಹಸ್ಬೆಂಡ್ ನಮಗೆ ತುಂಬ ಪೂರಕವಾಗಿ ಸಪೋರ್ಟ್ ಮಾಡ್ತಾಯಿದ್ರು, ನಮ್ಮ ಬ್ರದರ್ ಮಾಡ್ತಾಯಿದ್ರು, ಮದರ್ ಮಾಡ್ತಾಯಿದ್ರು. ನೋಡಿ, ಬ್ರದರು ಮಾಡ್ತಾ ಇಲ್ಲ, ಮದರು ಮಾಡ್ತಾ ಇಲ್ಲ, ಫಾದರು ಮಾಡ್ತಾ ಇಲ್ಲ, ಹಸ್ಬೆಂಡು ಮಾಡ್ತಾ ಇಲ್ಲ. ಬಟ್ ಗೀತಾ ಚಂದ್ರಶೇಖರ್ ಇವತ್ತು ಇಲ್ಲಿ ಕೂತಿದ್ದಾಳೆ ಅಂದ್ರೆ ಓನ್ಲಿ ಫಾರ್ ರೇಖಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ನಿಮಗೆ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರಿಸಿದ್ವಿ. ಇದು ಸಾಕಷ್ಟು ಜನರಿಗೆ ಉಪಯೋಗ ಕೂಡ ಆಗಿದೆ. ರೇಖಿ ಅಂತ ಹೇಳಿದರೆ ನಮ್ಮ ಒಂದು ವಾಹಿನಿಯಲ್ಲಿ ಗೀತಾ ಚಂದ್ರಶೇಖರ್ ಮೇಡಮ್ ಅವ್ರನ್ನೇ ಮಾತಾಡಿಸಿ, ಬೇರೆಯವ್ರು ಬೇಡ ಅಂತ ಹೇಳೋದನ್ನು ಕೂಡ ನಾನು ಕೇಳಿದ್ದೀನಿ. ಹಾಗಾಗಿ ದೂರದ ಮಂಡ್ಯದ ಕೆ ಆರ್ ಪೇಟೆಯಿಂದ ಮತ್ತೆ ಅವರನ್ನು ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ಇವತ್ತು ಆಹ್ವಾನವನ್ನು ಕೋರಿದ್ವಿ. ಅಲ್ಲಿಂದ ಬಂದಿದ್ದಾರೆ. ಸೊ ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ನನಗಂತೂ ಬಹಳ ಖುಷಿ, ಯಾಕಂದರೆ ರೇಖಿಯನ್ನು ಕಲಿತು ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ನಮಗೆ ಸಿಕ್ಕಾಪಟ್ಟೆ ಒತ್ತಡ ಇದೆ. ನಮ್ಮ ಒತ್ತಡವನ್ನು ನಿವಾರಿಸ್ಕೊಳ್ಳೋದಕ್ಕೆ ಅಥವಾ ಯಾವುದಾದ್ರೂ ಒಂದು ರೋಗ ಇದೆ ಅಂತ ಹೇಳಿದ್ರೆ ಅದನ್ನ ಆಧ್ಯಾತ್ಮಿಕವಾಗಿ ನಾವೇನಾದರೂ ಪರಿಹಾರವನ್ನು ಮಾಡ್ಕೋಬೇಕು ಅಂತ ಇದ್ದರೆ, ಅದಕ್ಕೊಂದು ಶಕ್ತಿ ಬೇಕು ಅಂತಿದ್ರೆ ಅದನ್ನು ರೇಖಿಯಿಂದ ನಾವು ಕ್ಲಿಯರ್ ಮಾಡ್ಕೊಳ್ಳೋಕೆ ಆಗುತ್ತೆ ಅನ್ನೋದನ್ನು ಈ ಹಿಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಬಿತ್ತರ ಮಾಡಿದ್ವಿ. ಹಾಗಾಗಿ ಗೀತಾ ಚಂದ್ರಶೇಖರ್ ಅವರು ಇವತ್ತು ಮತ್ತೊಮ್ಮೆ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ತುಂಬ ಖುಷಿ ಆಗುತ್ತೆ, ಯಾಕಂದರೆ ಪ್ರತಿ ಸಲ ನೀವು ಅಲ್ಲಿಂದ ಅಷ್ಟು ದೂರದಿಂದ ನಮ್ಮ ಸ್ಟುಡಿಯೋಗೆ ಬರ್ತೀರಾ. Because ನಿಮ್ಮ ಹತ್ರ ಕೊನೆ ಕೇಳಿದಾಗ ಹೇಳ್ತೀರಾ, ನನ್ನ ಒಂದು ರೇಖಿಯಿಂದ ಜನರಿಗೆ ಒಂದಿಷ್ಟು ಉಪಯೋಗ ಆಗಲಿ, ಇದು ಜಪಾನಿನ ತಂತ್ರಗಾರಿಕೆ ಅನ್ನೋದನ್ನು ಕೂಡ ಈ ಹಿಂದೆ ನಾವು ಹೇಳಿದ್ವಿ. ಆದರೆ ಪ್ರಾರಂಭದಲ್ಲಿ ನನಗೊಂದು ನೆನಪಿದೆ, ಪ್ರಾರಂಭದ ಫಸ್ಟ್ ಎಪಿಸೋಡಲ್ಲಿ ನೀವು ಹೆಂಗೆ ಬಂದ್ರಿ ಮೇಡಮ್ ಇದಕ್ಕೆ ಅಂದರೆ, ನೀವು ನನ್ನ ಕರೆ ಮಾಡಿದ್ದು ಕೂಡ ಅಚಾನಕ್ಕಾಗಿ ಯಾವುದೋ ಒಂದು ವಿಚಾರವನ್ನು ತಿಳಿಸ್ತೀನಿ ಅಂದಿದ್ದು ಅದು ಈ ರೀತಿಯಾಗಿ ಬದಲಾವಣೆಯನ್ನು ಕಂಡುಕೊಳ್ತು. ಅದು ನಮ್ಗೆ ತುಂಬ ಖುಷಿ ಇದೆ. ಅದರಿಂದ ಸುಮಾರು ಜನರಿಗೆ ಸಹಾಯ ಕೂಡ ಆಯಿತು.
ಮತ್ತೊಮ್ಮೆ ಆ ವಿಚಾರವನ್ನೇ ಕೇಳಬೇಕು ಅಂತ ಅನ್ಸುತ್ತೆ. ಒಂದು ಅನಾರೋಗ್ಯದ ವಿಚಾರ ಹೇಳಿದ್ರಿ ನೀವು, ಬಹುಶಃ ಇವತ್ತಿನ ಜನ ಅದನ್ನ ಮರ್ತು ಬಿಡ್ ಬಿಟ್ಟಿರ್ಬಹುದು ಅನ್ಕೊಂಡ್, ಸರಿಸುಮಾರು ಒಂದು ವರ್ಷ ಹತ್ರ ಹತ್ರ ಆಗಿರಬಹುದು ಅಂತ ಅನ್ಕೊಂತೀನಿ.
ಹಾಂ ಆಯಿತು ಸರ್,
ಸೊ ಏನಾಗಿತ್ತು ಅವತ್ತು, ಏನಾಗಿತ್ತು? ಯಾಕಂದ್ರೆ ಈಗ ಗೀತಾ ಚಂದ್ರಶೇಖರ್ ಅಂತ ಹೇಳಿದ್ರೆ ರೇಖಿ ಅಂತ ನೆನ್ಸ್ಕೊಂತಾರೆ, ರೇಖಿ ಅಂದ್ರೆ ಗೀತಾ ಚಂದ್ರಶೇಖರ್ ಅಂತ ಹೇಳ್ತಾರೆ. ಈಗ ನಿಮಗೆ ಏನಾಗಿತ್ತು, ನೀವು ಹೆಂಗೆ ಈ ಫೀಲ್ಡಿಗೆ ಬಂದ್ರಿ, ನಿಮ್ಮ ಜೀವನದಲ್ಲಿ ರೇಖಿಯ ಪ್ರಭಾವ ಅಂತ ಏನಾದರೂ ಇದ್ರೆ ಅದು ಏನು ಅಂತ ಮತ್ತೊಮ್ಮೆ ಹೇಳ್ಬೋದಾ ಅಂತ?
ಖಂಡಿತ ಸರ್.
ಓಕೆ.
ನಾನು ನನ್ನ ಬದುಕಿನಲ್ಲಿ ರೇಖಿ ಹೇಗೆಲ್ಲ ತನ್ನ ಪ್ರಭಾವನ ಬೀರ್ತು, ಸಾಮಾನ್ಯವಾಗಿದ್ದ ಗೀತಾಳನ್ನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೇಗೆ ಮಾಡ್ತು, ಇವತ್ತು ನನಗೇನು ಸಿಗ್ತಾ ಇದೆ ಈ ಸ್ಥಾನ ಮಾನ ಘನತೆ ಗೌರವ ಎಲ್ಲವೂ ಕೂಡ ರೇಖಿ ನನಗೆ ತಂದು ಕೊಟ್ಟಿದ್ದು.
ಹ್ಮ್ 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 ಓಕೆ. ಎಸ್.
ಆದರೆ ಆ ರೇಖಿ ಅನ್ನೋದು ಅನ್ನೋದು ನನಗೆ ಹೇಗೆ ಬಂತು ಅಂತ ತಿಳಿಸೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ, ಮತ್ತೆ ಇಷ್ಟು ದಿನ ಸರಿ ಸುಮಾರು ಸರ್ ಹೇಳಿದಾಗೆ ಒಂದು ವರ್ಷ ಆಯಿತು, ಸರಿ ಸುಮಾರು ಈ ಒಂದು ವರ್ಷದಲ್ಲಿ ನಿಮ್ಮ ಮನೆಯ ಮಗಳ ಥರ ಪ್ರತಿಯೊಬ್ಬರು ಕೂಡ ಅಷ್ಟು ತುಂಬ ಹೃದಯದಿಂದ ಸ್ವಾಗತ ಮಾಡಿದ್ದೀರ.
ಒಂದು ವರ್ಷ ಆಯ್ತು ಮೇಡಮ್. ಹೌದು. ಹ್ಮ್ ಹ್ಮ್ ಹೌದು.
ಏನೋ ಒಂದು ಹೇಳ್ತಾ ಇದ್ದಾರೆ, ಒಳ್ಳೆ ವಿಚಾರನ ಕೇಳೋಣ.
ಹ್ಮ್
ಸಾಮಾನ್ಯ ನಾನು ನೋಡೋದು ಎಲ್ಲರಿಗೂ ಅಷ್ಟೇ, ಒಂದು ಯಾವ್ದಾದ್ರು ಒಂದು ವಿಡಿಯೋಗಳನ್ನ ಬಿತ್ತರಿಸಿದಾಗ ತುಂಬ ಇನ್ನಿಲ್ಲ ಅನ್ನೋ ರೀತಿ ಬ್ಯಾಡ್ ಕಮೆಂಟ್ಸೇ ಬರೋದು ಜಾಸ್ತಿ. ನಾನು ನೋಡಿದ್ದೀನಿ ಸರ್ ಅದನ್ನ. ಅಂಥದ್ರಲ್ಲಿ ಯಾವ ರೀತಿ ಅಂದ್ರೆ ಅವ್ರು ಏನೋ ಹೇಳ್ತಾ ಇದ್ದಾರೆ, ಕೇಳೋ ಮನಸ್ಥಿತಿ ಇದೆ ಅಂತ ಎಲ್ಲ ಕೇಳುಗರಿಗೆ. ಯಾಕೆಂದ್ರೆ ನೀವೆಲ್ಲ ದಿವ್ಯ ಅದ್ಭುತವಾದ ಚೈತನ್ಯ ಶಕ್ತಿಗಳೇ. ಹಾಗಾಗಿ ಏನೋ ಇದೆ ಹೊಸತನ್ನ ಏನೋ ಹುಡುಕ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಇಲ್ಲಿವರೆಗೂ ಕೂಡ ನನಗೆ ಪ್ರೋತ್ಸಾಹ ಮಾಡಿರುವಂಥ ಎಲ್ಲ ಅದ್ಭುತವಾದ ಚೈತನ್ಯ ಶಕ್ತಿಗಳಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದ. ಮೊದಲಿಗೆ ಗೀತಾ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಮೂಲ ರೈತರು ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ತುಂಬ ಹಳ್ಳಿಗಾಡು ಪ್ರದೇಶದಿಂದ ಬಂದವರು. ಆ ಕೆ ಆರ್ ಪೇಟೆ ತಾಲೂಕಿನಲ್ಲಿರುವಂತಹ ತುಂಬ ಒಂದು ಹಳ್ಳಿಯಿಂದನೇ ನಾನು ಬಂದಂಥದ್ದು ಬಂದಿದ್ದಂಥದ್ದು. ಮೊದಲಿಗೆ ನನ್ನ ಲೈಫ್ನಲ್ಲಿ ರೇಖಿ ಬರೋದಕ್ಕೆ ಕಾರಣ, ರೇಖಿ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಆವಾಗಲೇ ಹೇಳಿದ್ದೆ, ನಮ್ಮಲ್ಲಿ ರೇಖಿ ಅನ್ನೋದ್ರ ಬಗ್ಗೆ ಈಗೊಂದು ಹದಿನೈದು ವರ್ಷದಿಂದ ಯಾವ ಅವೇರ್ನೆಸ್ಸು ಇರಲಿಲ್ಲ.
ಹೌದು.
ಗೆಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಮಹಾನ್ ಗುರುಗಳು ಅದರಲ್ಲೂ ಎಲ್ಲಿ ಬಂದು ಹೇಳ್ತಿದ್ರು ಅಂದ್ರೆ, ನನಗೆ ರೇಖಿ ಬಗ್ಗೆ ಏನಾದ್ರು ಎರಡು ಅಕ್ಷರ ಕೇಳಿತ್ತು ಅಂತಂದ್ರೆ ಆ ಸಮಯದಲ್ಲಿ ಬರ್ತಿದ್ದಂತಹ ಒಗ್ಗರಣೆ ಡಬ್ಬಿ ಜೀ ಕನ್ನಡದಲ್ಲಿ ಬರ್ತಾ ಇತ್ತು. ತುಂಬಾ ಹೆಸರುವಾಸಿ ಜನಪ್ರಿಯವಾದ ಕಾರ್ಯಕ್ರಮ ಅದು.
ಓಕೆ.
ಮುರಳಿ ಸರ್ ಅಂತ ಒಬ್ರು ನಡ್ಕೊ ನಡೆಸ್ತಾ ಇದ್ರು. ಅವರ ಕಾರ್ಯಕ್ರಮದಲ್ಲಿ ಯಾವಾಗಲೂ ಒಬ್ರು ಗಡ್ಡಧಾರಿ ನೋಡಿರ್ತಾರೆ ಅವರೆಲ್ಲ, ಬಾಲಕೃಷ್ಣ ಗುರೂಜಿ ಗುರೂಜಿಗಳು ಬರ್ತಾ ಇದ್ರು. ಗೊತ್ತಿಲ್ಲ ನಮ್ಗದೆಲ್ಲ, ಏನೇನೋ ಎಲ್ಲ ಗಿಡಮೂಲಿಕೆ ಅದು ಇದು ಎಲ್ಲ ಆಹಾರವನ್ನ ಮಾಡುವಂಥದ್ದು, ಮತ್ತೆ ಕೆಲವೊಂದು ಫಿಸಿಯೋಥೆರಪಿ ಬಗ್ಗೆ, ರೇಖಿ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಹೇಳುವಂಥದ್ದು.
ಓಕೆ.
ನನಗೆ ರೇಖಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಸುಮ್ಮನೆ ಹಾಗೆ ನಾನು ಎಲ್ಲರ ಥರ ನೋಡ್ತಾ ಇದ್ದೆ. ನಾನು ಹೊಸ ಹೊಸ ಅಡುಗೆಗಳು ಸಿಗ್ಬೋದಲ್ಲ, ಹೆಣ್ಮಕ್ಳಿಗೆ ಇರೋದು ಹೆಚ್ಚು ಕುತೂಹಲ ಅಷ್ಟೇ, ನಮಗೆ ಸಿಕ್ಕಿದ್ದು ಅಷ್ಟೇ, ವೆರೈಟಿ ಏನಾದರೂ ಫುಡ್ ಮಾಡ್ಬೋದು ಇಷ್ಟೇ ಇತ್ತು.
ಓಕೆ. ಎಸ್.
ನನ್ನ ಜೀವನದಲ್ಲಿ ರೇಖಿ ಬರೋದಕ್ಕಿಂತ ಮುಂಚೆ ನಾನು ತುಂಬ ಜನಗಳಿಗೆ ಹೇಳೋದು, ಮೇಡಮ್ ನನ್ನ ಲೈಫಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಮೇಡಮ್, ತುಂಬ ಕಷ್ಟ, ಏನು ಕಷ್ಟಪಡ್ತಾ ಇದ್ದೀರಾ ಮೇಡಮ್, ನಮ್ಮ ಯಜಮಾನ್ರು ನಾನು ಹೇಳೋದೇನು ತಕ್ಕೊಡಲ್ಲ ಮೇಡಮ್, ಅಲ್ಟಿಮೇಟ್ ಕಷ್ಟ ಅಂದ್ರೆ ಇವ್ರು ಅದನ್ನೇ ಅನ್ಕೊಂಡಿದ್ದಾರೆ. ಅಂದ್ರೆ ಎಷ್ಟ್ರ ಮಟ್ಟಿಗೆ ನಿಮ್ಮ ಆಲೋಚನೆ ಅನ್ನೋದು ಎಷ್ಟು ಹಾಳಾಗಿದೆ ಸರ್. ಒಂದು ಟೈಮಲ್ಲಿ ಒಂದು ಹೊತ್ತು ಊಟಗಳಿಗೆ ನಾವು ಕಷ್ಟಪಟ್ಟಿದ್ವಿ. ಒರಿಜಿನಲ್ ಆಗಿ ಹೇಳ್ಬೇಕು ಅಂದ್ರೆ ನಾವೇನು ಆ ತುಂಬಾ ಈ ರಾಯಲ್ ಫ್ಯಾಮಿಲಿಯಿಂದ ಬಂದಂಥವ್ರೆಲ್ಲ ಮಧ್ಯಮ ವರ್ಗದ ಜೀವನ ಅಂದ್ರೆ ಹೇಗಿರುತ್ತೆ ಎಲ್ರಿಗೂ ಸಾಮಾನ್ಯ ಗೊತ್ತಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಾಗೇ ಜೀವನ ಮಾಡ್ತಾ ಇರ್ತೀರ. ಇವಾಗ ಹೇಗಿದೆ ಅಂದ್ರೆ ವಾತಾವರಣ, ಮೂರೊತ್ತು ಊಟಕ್ಕೆ ತೊಂದರೆ ಇಲ್ಲ, ಹಾಕೊಳ್ಳೋ ಬಟ್ಟೆಗೆ ತೊಂದರೆ ಇಲ್ಲ, ಮಿಕ್ಕ ಎಲ್ಲದಕ್ಕೂ ತೊಂದರೆ ಇದೆ, ಕಾನ್ಫಿಡೆನ್ಸ್ ಇಲ್ಲ, ಏನ್ ಬಂದ್ರು ಸರಾಗವಾಗಿ ತಗೊಳ್ಳೋ ಅಂಥದ್ದು ವಿಶಾಲ ಮನೋಭಾವ ಇಲ್ಲ. ಈ ರೀತಿಗೆಲ್ಲ ಒಳಗಾಗ್ತಾ ಇರೋದು ಏನಕ್ಕೆ ಅಂತ ಅಂದ್ರೆ ಜಸ್ಟ್ ನಿಮ್ಮನ್ನ ನೀವೇನು ಅಂತ ತಿಳ್ಕೊಳ್ದಾನೆ ಇರೋದಕ್ಕೆ. ಸರ್, ನಾನು ಇದಕ್ಕಿಂತ ಮುಂಚೆ ನನ್ನ ಜೀವನ ಹೇಗಿತ್ತು, ನಾನೊಬ್ಬ ನಾರ್ಮಲ್ ಹೆಣ್ಮಗಳಾಗಿದ್ದಂಥದ್ದು. ನನ್ನ ಎಜುಕೇಶನ್ ಏನು ದಯವಿಟ್ಟು ಕೇಳಬೇಡಿ, ಅಷ್ಟಕ್ಕಷ್ಟೇ. ಜಸ್ಟ್ ಒಂದು P U C second year P U C ಆದಂಥದ್ದು ಅಷ್ಟೇ ನನಗೆ. ಅದಾದ್ಮೇಲೆ ಮಾಮೂಲಿ ಎಲ್ಲ ಥರ ನಮಗೂ ಮದುವೆ ಇದೆಲ್ಲ ಆಯಿತು, ಓದ್ವಿ. ಹೋಗೆಲ್ಲ ಆದ್ಮೇಲೆ ಏನಾಯ್ತು ಅಂತಂದ್ರೆ ಒರಿಜಿನಲ್ ಆಗಿ ಸೊ ಅನಿವಾರ್ಯ ಕಾರಣಗಳಿಂದಾಗಿ ನಮ್ಮ ಹಸ್ಬೆಂಡು ಕೆಲಸ ಬಿಡಬೇಕಾಗಿರುವಂಥದ್ದು ಬಂತು ಸನ್ನಿವೇಶ. ನಮ್ಮ ತಾಯಿ ಮನೆ ನಾವೇನು ಮಾಡಿದ್ವಿ ಅಂದ್ರೆ ಅವ್ರದ್ದು ಫುಲ್ ಎಲ್ಲ ಜಮೀನಿತ್ತು. ಸೊ ನಾವು ಅಲ್ಲಿ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡೋಣ. ಗ್ರಹಚಾರ ಅನ್ನೋದೊಂದು ಇರುತ್ತೆ, ಅದು ಎಂಥ ಸಂಬಂಧಗಳಾದ್ರೂ ಕೂಡ ಗ್ರಹಚಾರಗಳಿರುತ್ತೆ, ಗಂಡ ಆದ್ರೂ ಇರುತ್ತೆ, ಯಾರೇ ಆದ್ರೂ ಇರುತ್ತೆ. ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಯಾವುದನ್ನು ಹಲ್ಲಗೆಳೆಯೋ ಅಗತ್ಯ ಇಲ್ಲ. ಜೀವನದಲ್ಲಿ ಎಲ್ಲರೂ ಕಷ್ಟಪಟ್ಟೆ ಬಂದಿರ್ತಾರೆ. ಪ್ರತಿಯೊಬ್ಬ ಸಕ್ಸಸ್ಫುಲ್ ಪರ್ಸನ್ ಹಿಂದೆನೂ ಕೂಡ ಅವನದೇ ಆದ ನೋವಿನ ಕಥೆಗಳಿರುತ್ತೆ. ಇವತ್ತು ಯಾಕೆ ನಮ್ಮನ್ನು ನಾವು ಇಲ್ಲಿ ಬಿತ್ತರ್ಸ್ಕೊತಾ ಇದೀವಿ ಅಂದ್ರೆ, ಸರಿ ಅದೆಲ್ಲ ಆಯ್ತು, ಸೊ ಏನೋ ಬಿಸ್ನೆಸ್ ಅಂತ ಕೂಡ ಮಾಡಿದ್ವಿ, ಇವನು ನಮ್ದು ಏನೋ ಸೊ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನೀವು ಶ್ರಮ ಹಾಕೋದು, ಇಬ್ನು ಪಾರ್ಟ್ನರ್, ಈ ರೀತಿ ಹೋಗ್ತಾ ಇತ್ತು. ಸಡನ್ ಆಗಿ ನಮಗೂ ಒಂದು ಬ್ಯಾಡ್ ಟೈಮ್ ಅಂತ ಇರುತ್ತೆ, ಹೇಳ್ತಾರಲ್ಲ ಶನಿ ನಿಮ್ಮ ಇದ್ರಲ್ಲಿದ್ದಾರೆ ಎಲ್ಲ ಏನು ಹೇಳ್ತಾರೆ, ಆ ಥರ ನಮಗೂ ಇತ್ತು ಅನ್ಸುತ್ತೆ ಆ ಟೈಮಲ್ಲಿ. ಜಸ್ಟ್ ಒಂದು ಮಾತು, ನಾವು ಹೇಗೆ ಅಂದ್ರೆ ತುಂಬ ಸ್ವಾಭಿಮಾನಿಗಳು. ಜಸ್ಟ್ ಒಂದೇ ಒಂದು ಮಾತಿಗೆ ನಾವೇನು ಮಾಡ್ದೋ, ನಾವೇನು ಬಂಡವಾಳ ಹಾಕಿದ್ದೀವಿ ಅದು ನಮ್ಗೆ ರಿಟರ್ನ್ಸ್ ಮಾಡಿ ನಾವು ನಮ್ಮ ಜೀವನ ನಾವು ನೋಡ್ಕೊತೀವಿ. ಈ ಥರ ಬಂತು. ಬಂದಾಗ ಎಂಟು ವರ್ಷ ಒಂಬತ್ತು ವರ್ಷಗಳ ಕಾಲ ಸತತವಾಗಿ ಅಲ್ಲಿ ಏನೋ ಒಂದು ಆಸೆ ಇಟ್ಟು ನಾನು ಹೇಳೋದು ಗೀತಾ ಚಂದ್ರಶೇಖರ್ನ ಇವಾಗ ನೀವೆಲ್ಲ ಹೇಗೆ ನೋಡ್ತಾ ಇದ್ದೀರೋ ಒರಿಜಿನಲ್ ಆಗಿ ಗೀತಾ ಚಂದ್ರಶೇಖರ್ ಎಲ್ಲ ಕೆಲಸವನ್ನ ಮಾಡಿದಾಳೆ. ನಾವು ಫಸ್ಟೇ ರೈತಾಪಿ ಕುಟುಂಬ, ಗದ್ದೆ ನಾಟಿ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಆಳಿಗೆ ಆಳಾಗಿ ದುಡ್ದಂಥದ್ದೇ ನಾವು. ನಾವೇನು ಫುಲ್ ಎಲ್ಲ ಈ ಥರ ಬಂದಿದ್ದೀವಿ ಅನ್ನೋದ ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟಿಗೆ ಹೊಡಿತಿದ್ದಂತಹ ದಿನಗಳಿದೆ. ಅದು ನಮ್ಮ ಶ್ರಮ, ನಮ್ಮ ಖುಷಿ. ನಾವು ದುಡ್ಡು ತಿನ್ನುವಂಥ ಪ್ರತಿಯೊಂದರಲ್ಲೂ ಸಾರ್ಥಕತಾ ಮನೋಭಾವ ಇತ್ತು ಅಂದ್ರೆ ನಾವು ಅಲ್ಲೂ ಕೂಡ ಏನನ್ನು ಹುಡುಕ್ತವ್ರಲ್ಲ. ಅದಾದ್ಮೇಲೆ ಸೊ ನಾವೇನ್ ಮಾಡಿದ್ದು ಅದನ್ನೇ ಇಟ್ಕೊಂಡು ಬರೋವಂಥದ್ದಾಯ್ತು. ಬಂದ ಮೇಲೆ ನಮ್ಮ ಪಾಲಿಗೆ ಬಂದಿದ್ದು ಅಷ್ಟೋ ಇಷ್ಟೋ ಗದ್ದೆ ಅಷ್ಟೇ. ಆ ಒಂದು ನೀರ್ ಗದ್ದೆನೇ ನಾನು ಹೇಳಿದ್ದೆ, ಹೆಮ್ಮೆಯಿಂದ ಹೇಳಿದೆ, ನಮ್ದು ನೀರ್ ಗದ್ದೆ ಸರ್, ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ. ಆ ಕಡೆ ಈ ಕಡೆ ಎಲ್ಲ ಹೊಳೆ, ತುಂಬಾ ನೀರು, ಮಧ್ಯದಲ್ಲಿ ನಮ್ಮ ಜಮೀನಲ್ಲಿ ಮಾತ್ರ ಅದ್ಭುತವಾಗಿ ಇಟ್ಟಿಗೆಗಳು ಬರ್ತಾ ಇದ್ದಾವೆ. ಹೆಂಗೆ ಅಂತ ಅಲ್ಲಿರೋರ್ಗೂ ಆಶ್ಚರ್ಯ. ಕಾರಣ ರೇಖಿ, ಇದನ್ನ ಹೇಳಿದ್ದೆ ನಾನು. ಅಲ್ಲಿಗೆ ಬಂದು ಮತ್ತೆ ಹೊಸದಾಗಿ ಜೀವನ ಆರಂಭ ಮಾಡಿದ್ದು. ಸರ್, ನನ್ನ ಮನೋಗುಣ ಹೇಗಿತ್ತು ಅಂದ್ರೆ ತುಂಬಾ ಮುಗ್ಧತೆಯಲ್ಲಿ ಬೆಳೆದಂಥವ್ರು ನಾವೆಲ್ಲ.
ಈ ಹೊಳೆ ಬೈಲಲ್ಲಿ ಒಂದು ಆಕಾಶ, ಒಂದು ಮೋಡದ ಚಿತ್ರಣ ನೋಡಿ ಕತೆ ಕವಿತೆಗಳನ್ನ ಬರ್ಕೊಂಡು ಕೂತ್ಕೋತಾ ಇದ್ದೆ. ಹೆಂಗಿತ್ತು ಅಂದ್ರೆ, ಇವಾಗ ನೀವೇನ್ ನೋಡ್ತಾ ಇದ್ರು ಈ ಗೀತಾ ಚಂದ್ರಶೇಖರ್ ಎಲ್ಲ ಆಗಿದ್ದಿದ್ದು. ಎಲ್ಲದರಲ್ಲೂ ಕೂಡ ಖುಷಿಯನ್ನು ಹುಡುಕ್ತಾ ಇದ್ದೆ ಪ್ರತಿಯೊಂದು. ನಾನು ಅಲ್ಲಿ ಕೂಡ ಅಷ್ಟರೊಳಗಡೆ ನಾನು ಆ ಬಿಸ್ನೆಸ್ ಎಲ್ಲ ಬಿಟ್ಟು ಇದನ್ನ ತಗೊಳ್ಳೋದ್ರೊಳಗಡೆ ಎಲ್ಲ ಜಸ್ಟ್ ನನ್ನ ಎದೆ ಭಾಗದಲ್ಲಾದಂಥ ಒಂದು ಸಣ್ಣ ಗಂಟು ಅಷ್ಟೆ. ಒಂದು ಪ್ರಖ್ಯಾತ ಹಾಸ್ಪಿಟಲ್, ಹಾಸ್ಪಿಟಲ್ ಹೆಸರು ಬೇಡ. ಸೊ ಮೈಸೂರಲ್ಲಿ ನಾನು ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ದೆ. ನನ್ನ ಗ್ರಹಚಾರಕ್ಕೆ ಅವ್ರು ಸರಿಯಾಗಿ ನೋಡ್ಲಿಲ್ವೋ ಇಲ್ಲ ನಂದು ಏನು ಟೈಮ್ ಇತ್ತೋ ಗೊತ್ತಿಲ್ಲ. ಏನಾಯ್ತು ಅಂದ್ರೆ ಫುಲ್ ಅವ್ರು ಕೊಟ್ಟಿದ್ದಂಥ ಮೆಡಿಸಿನ್ಸ್ ಪೂರ್ತಿ ಎಲ್ಲ ರಿಯಾಕ್ಟ್ ಆಗ್ತಾ ಬಂತು ನನಗೆ.
ಓಕೆ
ಒಂದು ಸಣ್ಣ ಗಂಟು ನನ್ನದಲ್ಲದ ರೀತಿ ನನಗೆ ಬೇರೆ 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 ಕಾಯಿಲೆಗಳು ಟರ್ನ್ ಆಗ್ತಾ ಹೋಯ್ತು. ಥೈರಾಯ್ಡ್ ಕನ್ವರ್ಟೇಷನ್ ಆಯಿತು, ಅದರಿಂದ P C O D problem start ಆಯಿತು, ಅದರಿಂದ ಗರ್ಭಕೋಶ ಇನ್ಫೆಕ್ಷನ್ಸ್ ಆಯಿತು. ಸರ್ ಯಾವ ರೀತಿ ಅಂದರೆ ಆಮೇಲೆ ಹೋಗ್ತಾ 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 ಇನ್ನು ಹೇಗೆ ಅಂದರೆ I B P ನೀವು ಕೇಳಲಿಕ್ಕೆ ಅಸಾಧ್ಯ, ಇನ್ನೂರ ನಲ್ವತ್ತು ಇರ್ತಿತ್ತು.
okay
ನೀವು ಯಾವಾಗ ಚೆಕ್ ಮಾಡಿದ್ರು ಇನ್ನೂರ ನಲ್ವತ್ತು, ನೋ ಬಿ ಪಿ ಕಂಟ್ರೋಲೇ ಇಲ್ಲ. ಅಷ್ಟು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾಯಿದ್ರು. ಸಡನ್ನಾಗಿ ಒಂದಿನ ಏನಾಯ್ತು ಅಂದರೆ ಫುಲ್ಲು ನನ್ನ ಲೆಫ್ಟ್ ಸೈಡ್ ಅರ್ಧ ಶರೀರ ಸ್ವಾಧೀನ ಕೂಡ ಕಳ್ಕೊಂಡು. ಯಾವ ರೀತಿ ಅಂತ ಅಂದರೆ ನಮ್ಮದು ತುಂಬ ಕುಟುಂಬ. ಸಾಮಾನ್ಯವಾಗಿ ಹೆಣ್ಮಕ್ಳುಗಳು ಜಸ್ಟ್ ಒಂದು ಇಬ್ಬರು ಮೂರು ಜನ ಇದ್ರೆ ಜೀವನ ಮಾಡೋದಕ್ಕೆ ಅಷ್ಟೊಂದು ಕಷ್ಟಪಡ್ತೀರಮ್ಮ. ನಾವು ತುಂಬ ಕುಟುಂಬದಲ್ಲೇ ಇದ್ದವರು. ಇವಾಗ ನಾವು ಯಾರನ್ನೇ ಆದರೂ ತಾಯಿ ಥರ ನೋಡ್ತೀವಿ, ನಾವು ಬಂದಂಥ ಪರಂಪರೆ ಹಾಗೆ. ಆದ ತಕ್ಷಣ ಎಲ್ಲ ಅತ್ತೆಂದ್ರು ಮಕ್ಳ ಥರ ನೋಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಬೇಡ. ಅವರು ನನ್ನನ್ನು ಮಗಳ ಥರ ನೋಡ್ತಾರೋ ಪ್ರಶ್ನೆನೂ ಬೇಡ. ಅವ್ರು ನಮ್ಮನ್ನು ಹೇಗಾರು ನೋಡಲಿ, ನಾವು ಹಾಗೆ ನೋಡ್ತೀವ ಸಾಕು, ಅದು ಹೇಗಾರು ಇರಲಿ. ಯಾಕೆಂದ್ರೆ ನಾನು ಹೇಳ್ತಾ ಇರೋದು ಒರಿಜಿನಲ್ ಎಲ್ಲ ಸಂಬಂಧಗಳಲ್ಲೂ ನೋವನ್ನ, ಸಂಕಟಗಳನ್ನ, ಕಷ್ಟಗಳನ್ನೇ ಪಡೆದಿದ್ದು ನಾವು. ಇವತ್ತು ಕೂಡ ನಾನು ರೇಖಿನಲ್ಲಿ ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂದರೆ ಯಾರೊಬ್ರು ಕೂಡ ಸಪೋರ್ಟರ್ಸ್ ಏನಿಲ್ಲ, ನೀನು ಮಾಡ್ತೀಯ ಹೋಗು ಈ ಥರ ಬೆಂಗಾವಲಿಗೆ ನಿಂತು, ಅಥವಾ ನಮ್ಮ ಹಸ್ಬೆಂಡ್ ಇರ್ಬೋದು, ಇನ್ನೊಬ್ರು ಯಾರ್ಯಾರೋ ಮಾಡ್ದಾಗ ಹೇಳ್ತಾನೆ, ನಮ್ಮ ಹಸ್ಬೆಂಡ್ ನಮಗೆ ತುಂಬ ಪೂರಕವಾಗಿ ಸಪೋರ್ಟ್ ಮಾಡ್ತಾ ಇದ್ರು, ನಮ್ಮ ಬ್ರದರ್ ಮಾಡ್ತಾ ಇದ್ರು, ಮದರ್ ಮಾಡ್ತಾ ಇದ್ರು. ನೋಡಿ, ಬ್ರದರು ಮಾಡ್ತಾ ಇಲ್ಲ, ಮದರು ಮಾಡ್ತಾ ಇಲ್ಲ, ಫಾದರು ಮಾಡ್ತಾ ಇಲ್ಲ, ಹಸ್ಬೆಂಡು ಮಾಡ್ತಾ ಇಲ್ಲ. ಬಟ್ ಗೀತಾ ಚಂದ್ರಶೇಖರ್ ಇವತ್ತು ಇಲ್ಲಿ ಕೂತಿದ್ದಾಳೆ ಅಂದ್ರೆ ಓನ್ಲಿ ಫಾರ್ ರೇಖಿ. ಆ ರೇಖಿ ಶಕ್ತಿ ನಮ್ಮನ್ನ ಏನ್ ಮಾಡ್ಬೇಕು, ನಿಮ್ಮ ಪ್ಯೂರಿಟಿ ಹೇಗಿರುತ್ತೋ ಹಾಗೆ ನಿಮ್ಮನ್ನ ಅದೇ ನಿಮಗೆ ಗೊತ್ತಿರೋದೇ ರೀತಿ ನಿಮ್ಮನ್ನ ಏನ್ ಮಾಡ್ಬೇಕು ಅದೇ ಡಿಸೈಡ್ ಮಾಡಿ ಮಾಡುತ್ತೆ. ಬಟ್ ನಮ್ಮ ಭಾವ ಶುದ್ಧಿ ಇರ್ಬೇಕಷ್ಟೆ. ಸೊ ಅದೆಲ್ಲ ಆಯ್ತು. ನಮಗೆ ಒಂದು ಟೈಮಲ್ಲಿ ಯಾವ ಥರ ಒಂದು ಕಷ್ಟ ಇತ್ತು ಅಂದ್ರೆ ಸರ್ ಅದು ಹೇಳ್ಬಾರ್ದು. ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಕಷ್ಟ. ಟ್ರೀಟ್ಮೆಂಟ್ ತೊಗೊಂಡ್ರು ಅಲ್ಲಿ ನಂಗೆ ಸಿಗ್ತಾ ಇರೋ ಮೆಡಿಸಿನ್ಸ್ ಸಂಪೂರ್ಣವಾಗಿ ನನ್ನ ಬಾಡಿ ರಿಯಾಕ್ಟ್ ಆಗ್ತಾ ಇದೆ. ಅದು ಇನ್ನೂ ಬೇರೆ ಬೇರೆ ಕಾಯಿಲೆ ಕನ್ವರ್ಟೇಷನ್ ಆಗ್ತಾ ಇದೆ. ಲಾಸ್ಟಿಗೆ ಒಂದೇ ಮಾತು ಹೇಳಿದ್ದು, ಮತ್ತೆ ಬೇರೆ ಹಾಸ್ಪಿಟ್ಲು ಮೂರು ವರ್ಷ ಇಲ್ಲೇ ತೋರಿಸಿ ತೋರಿಸಿ ಸಾಕಾಗಿದೆ, ನೆಕ್ಸ್ಟು ಚೇಂಜ್ ಮಾಡಿದ್ವಿ. ಅವರು ಒಂದೇ ಮಾತು ಹೇಳಿದರು, ಫುಲ್ ಎಲ್ಲ ಚೆಕಪ್ ಎಲ್ಲ ಮಾಡಿಬಿಟ್ಟು, ಇಲ್ಲ ಸೊ ಕಂಡೀಷನ್ ತುಂಬ ಕೈ ಮೀರಿ ಹೋಗಿದೆ, ಏನು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಅಂದರೂ ಒಂದು ತಿಂಗಳು ಇರ್ಬೋದು.
ಮ್ಯಾಕ್ಸಿಮಮ್ ಅಂದರೆ ಒಂದು ತಿಂಗಳಿರ್ಬೋದು ಅಂತ ನಾನು ಸರ್ಟಿಫಿಕೇಟ್ ತೊಗೊಳೋದಕ್ಕೆ ಮೂರು ವರ್ಷ ಅಲಿಬೇಕಿತ್ತ.
ಓಕೆ.
ಅವಾಗ ನನಗೆ ತುಂಬ ಬೇಜಾರಾಯಿತು. ಯಾಕೆ ಅಂದರೆ ನಮ್ಮ ಮನೆಗಳಲ್ಲಿ ಹೆಂಗೆ ಅಂದರೆ ನೀನು ಆಗುತ್ತಾ ಆಗಲ್ವೋ ಗೊತ್ತಿಲ್ಲ, ಥೈರಾಯ್ಡ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಅವ್ರು ಏನು ತಿಂದಿಲ್ಲ ಅಂದರೂ ರೈಸ್ ಆಗ್ತಾನೆ ಇರ್ತಾರೆ.
ಹೌದು. ಓಕೆ.
ಸೊ ಆಗ ನಾನು ಸರಿ ಸುಮಾರು ಎಷ್ಟಿದೆ ಅಂದರೆ ನೂರ ಹದಿನಾರು ಕೆ ಜಿ ಮೇಲಿದ್ದೆ
ಓ
ಆ ಟೈಮಲ್ಲಿ.
ಓಕೆ.
ಸೊ ಅದು ಏನು ನೀವೇನು ಫುಡ್ ತೊಗೊಳ್ಳಿ ಬಿಡಿ, ಅದು ಆ ಫಂಕ್ಷನ್ಸ್ ಅದು ವರ್ಕ್ ಮಾಡೋದೇ ಹಾಗೆ, ನಮ್ಮ ಗೇನ್ ಆಗ್ತಾನೆ ಇರುತ್ತೆ ಬಾಡಿ.
ಓಕೆ.
ನೋಡೋರಿಗೆಲ್ಲ ಏನು ಪ್ರಾಬ್ಲಮ್ ಅಂತ ಅಂದರೆ ಇವಳಿಗೇನು ಪ್ರಾಬ್ಲಮ್ ಅನ್ನೋದೇ ಅವ್ರ ಪ್ರಾಬ್ಲಮ್. ಇವಳಿಗೇನು ಪ್ರಾಬ್ಲಮ್ ನೋಡೋದಕ್ಕೆ ಗುಂಡು ಗುಂಡು ಚೆನ್ನಾಗಿದ್ದಾಳೆ, ಇವಳಿಗೇನು ಕೆಲಸ ಮಾಡೋದು ದಾಡಿ, ಇದೆಲ್ಲ ಮಾತಾಡ್ತಾರೆ. ಮನೆ ಅಂದಮೇಲೆ ಬರುತ್ತೆ ಅವೆಲ್ಲ ಮಾತುಗಳು. ಆದರೆ ನಮ್ಮ ಒರಿಜಿನಲ್ ಸ್ಥಿತಿ ಹೇಗಿರುತ್ತೆ ಅಂದ್ರೆ ಒರಿಜಿನಲ್ ಆಗಿ ಥೈರಾಯ್ಡ್ ಬರೋರಿಗೆ ಸರ್ ಅದು ನರಕಯಾತನೇನೆ. ಯಾಕೆಂದ್ರೆ ಅದು ನಾನು ಅನುಭವಿಸಿದ್ದೀನಿ, ಫೀಲ್ ಮಾಡಿದ್ದೀನಿ ಕೂಡ. ಹೆಂಗೆ ಅಂದರೆ ಎದ್ರೆ ತಲೆ ಸುತ್ತು, ಏನೋ ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಟಿ ವಿ ಸೌಂಡು ಒಂದು ಸ್ವಲ್ಪ ಜಾಸ್ತಿ ಆಗೋಂಗಿಲ್ಲ, ನಮ್ಮನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ ರೀತಿ ಇರಿಟೇಷನ್ಸು, ಇನ್ನಿಲ್ದ ಇರೋಷ್ಟು ಕೋಪ, ಆಂಗ್ಸೈಟಿ, ಆಮೇಲೆ ನಮ್ಮ ಏನು ಕೆಲಸ ಮಾಡೋಕ್ಕೂ ನಮ್ಮ ಬಾಡಿ ರೆಸ್ಪಾನ್ಸ್ ಮಾಡಲ್ಲ.
ಓಕೆ.
ಬಟ್ ಅವ್ರಿಗೇನಂದ್ರೆ ಬಾಡಿ ಕಾಣಿಸ್ತಾ ಇರುತ್ತೆ, ಒಳಗಡೆ ಏನಾಗ್ತಾ ಇದೆ ಅಂತ ಕಾಣಿಸ್ತಾ ಇಲ್ಲ. ಇದು ಅವ್ರ ಪ್ರಾಬ್ಲಮ್. ನನಗೆ ಚಿಕ್ಕ ಹುಡುಗಿಂದ ಈ ಮಾತುಗಳನ್ನ ಕೇಳಿ ಅಭ್ಯಾಸಗಳಿಲ್ಲ. ಅವಾಗ ಏನು ಮಾಡಿದೆ, ಹಿಂಗೆ ಟಿ ವಿ ನೋಡ್ತಾ ಇದ್ದೆ, ಪುಣ್ಯಾತ್ಮರು ಮುರಳಿ ಸರ್ದು ಬರ್ತಾ ಇತ್ತು. ಸೊ ಅಲ್ಲಿ ಬಾಲಕೃಷ್ಣ ಗುರೂಜಿಗಳು ಹೇಳ್ತಾ ಇದ್ರು, ರೇಖಿ ಅನ್ನೋ ವಿದ್ಯೆಯಿಂದ ಏಡ್ಸ್ ಕ್ಯಾನ್ಸರ್ ಕೂಡ ಕ್ಯೂರ್ ಮಾಡ್ಬೋದು. ಅದು ಯಾವ ಸಮಯದಲ್ಲಿ ಆ ಮಾತು ಹೇಳ್ಬಿಟ್ರು ಗೊತ್ತಿಲ್ಲ. ಸುಮಾರು ಒಂದು ಹದಿನಾಲ್ಕು ವರ್ಷ, ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಸೊ ಆವಾಗ ನನಗೆ ಒಂದು ಕನ್ಫರ್ಮ್, ನನಗೆ ಏಡ್ಸ್ ಇಲ್ಲ, ಕ್ಯಾನ್ಸರ್ ಇಲ್ಲ, ಅದನ್ನೇ ಕ್ಯೂರ್ ಮಾಡ್ಬೋದು ಅಂದ್ರೆ ಇದನ್ನ ಏನಾರು ಮಾಡ್ಬೋದು. ಆವಾಗ ನಮ್ಮ ಹತ್ರ ಈ ರೀತಿ ಎಲ್ಲ ಫೆಸಿಲಿಟೀಸು ಇಲ್ಲ, ಯಾವ ಮೊಬೈಲ್ಗಳು ಕೂಡ ನಾವು ಯೂಸ್ ಮಾಡ್ತಾ ಇಲ್ಲ. ಹೇಗೆ ಹೇಗೋ ಅಲ್ಲೋ ಇಲ್ಲೋ ನೋಡ್ರಪ್ಪ, ನೀವೆಲ್ಲ ಎಷ್ಟು ಸುಖವಾಗಿದ್ದೀರಾ, ಯಾರಿಗಾರು ಕಾಲ್ ಮಾಡ್ಬೇಕಂದ್ರೆ ಪಟ್ ಅಂತ ಕಾಲ್ ಮಾಡ್ತೀರಾ, ಅಷ್ಟೆಲ್ಲ ನಿಮಗೆ ಬೇಕಾದಷ್ಟು ಎಲ್ಲದೂ ಕೂಡ ಸಲಕರಣೆಗಳಿದೆ. ಅಲ್ಲೊಂದು ಇಲ್ಲೊಂದು ಕಾಯಿನ್ ಬೂತ್ ಸರ್ ನಾವಿದ್ದಾಗ, ಊರೊಳಗಡೆ ಎಲ್ಲೋ ಒಂದು ಕಾಯಿನ್ ಬೂತ್ ಹುಡಿಕೊಂಡು ಹೋಗಿ ಒಂದು ರೂಪಾಯಿ ಕಾಯಿನ್ ಹಾಕಿ ಅವ್ರು ಎತ್ತೋವರೆಗೂ ನಾವು ಕಾಯಬೇಕು. ಯಾಕೆಂದ್ರೆ ಅಸಿಸ್ಟೆಂಟ್ಗಳೇ ಪಿಕ್ ಮಾಡೋದು, ಅವ್ರು ಪಿಕ್ ಮಾಡಿ ಅವ್ರು ರೆಸ್ಪಾನ್ಸ್ ಮಾಡಿ ಅವ್ರಿಗೆ ಬಂದು ಅವ್ರು ತೊಗೊಂಡು ಅವ್ರು ಕೊಡೋದ್ರೊಳಗಡೆ ಇನ್ನು ಅಸಿಸ್ಟೆಂಟಲ್ಲೇ ಅದು ಮುಗ್ದೋಯ್ತು ನನಗೆ. ನಾನು ಅಲ್ಲಿ ಮೇನ್ ಕನೆಕ್ಟ್ ಆಗ್ಲಿಕ್ಕೆ ಆಗಲೇ ಇಲ್ಲ. ಆವಾಗ ಅಲ್ಲಿ ಹೇಳಿದ್ರು, ನಾನು ಕಾಲ್ ಮಾಡಿ ಇದು ಮಾಡಿದಾಗ, ಹೌದಾ ನೀವು ರೇಖಿ ತೊಗೋಬೇಕು ಅಂತ ಅಂದರೆ ಸೊ ಇಷ್ಟ ಆಗುತ್ತೆ. ಆವಾಗಲೇ ನನಗೆ ಅದು ಹೆವಿ ಅಂತ ಅನ್ನಿಸ್ತು. ನನಗೆ ಹೆವಿ, ಬೇರೆಯವ್ರಿಗೆ ಇದ್ದವ್ರಿಗೆ ಅದು ಕಡಿಮೆ ಇರ್ಬೋದು, ಬಟ್ ಇಲ್ಲದವ್ರಿಗೆ ಅದು ಹೆವಿ ಅನ್ನಿಸ್ತು. ಆವಾಗ ಓ ಬಿಡಿ, ಇದು ನಾನು ಟಚ್ ಮಾಡೋಕ್ಕಾಗಲ್ಲ, ಇದು ನಾನು ತಗೊಳ್ಳೋಂಥದ್ದೆಲ್ಲ, ಎಲ್ಲೋ ಭಗವಂತ ಹೋಗ್ಬೇಕು ಅಂತಲೇ ಬರ್ದಿರ್ಬೇಕು, ನೋಡೋದ, ಹೋಗೋ ಅಂಥ ಟೈಮ್ ಬಂದ್ರೆ ಹೋಗೋಣ, ಇರೋಂಥ ಟೈಮ್ ಬಂದ್ರೆ ಇರೋಣ, ಈ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಸರ್ ಹಾಸ್ಪಿಟಲ್ನಲ್ಲಿ ಇಲ್ಲ ನೀವು ಇವಾಗಲೇ ಅಡ್ಮಿಟ್ ಆಗಬೇಕು, ಅಷ್ಟೆಲ್ಲ ಕಂಡೀಷನ್ಸ್ ಬ್ಯಾಡ್ ಇದೆ ಅಂದ್ರೆ ನಾನು ಅವ್ರಿಗೆ ಹೇಳಿದ್ದು ಒಂದೇ ಮಾತು, ಆ ಕಾನ್ಫಿಡೆನ್ಸ್ ಎಲ್ಲಿ ತಗೋತಿಲ್ಲ, ಪರವಾಗಿಲ್ಲ ಬಿಡಿ ಸರ್, ಇನ್ನೂ ಒಂದು ತಿಂಗಳಿದೆಯಲ್ಲ, ಟೆನ್ಷನ್ ತಗೋಬೇಡಿ ಸರ್, ಏನೇನು ತಿನ್ನಬೇಕೋ ಅದೆಲ್ಲ ತಿನ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಬಂದಿದ್ದೆ.
ಸಾಮಾನ್ಯ ಎಲ್ಲರೂ ಕೂಡ ನೀವು ಡೆತ್ ಆಗ್ಬಿಡ್ತೀರ ಅಂದ್ರೆ ಅಳ್ತಾರೆ, ಇನ್ನು ಹೇಗೇಗೋ ಇರುತ್ತೆ ಅವ್ರು ಹೊರ್ತಾನೆ, ಮುಗ್ದೋಯ್ತು ನನ್ನ ಕತೆ ಅಂತಾರೆ. ಇಲ್ಲ ಒಂದು ತಿಂಗಳು ನಾನು ಟೈಮ್ ಇದೆಯಲ್ಲ, ಏನೇನು ಬೇಕು ಅದೆಲ್ಲ ತಿನ್ಕೊಂಡು ಲಾಸ್ಟ್ ಡೇ ಬಂದು ಅಡ್ಮಿಟ್ ಆಗ್ತೀನಿ ಅನ್ಕೊಂಡು ಬಂದಿದ್ದೆ ನಾನು. ಸೊ ಅದಾದ್ಮೇಲೆ ಬಂದೆ. ಆ ಒಂದು ತಿಂಗಳೊಳಗಡೆ ನನ್ನ ಜೀವನಕ್ಕೆ ಬಂದಿದ್ದು ರೇಖಿ. ಅದಾದ್ಮೇಲೆ ಮತ್ತೆ ಬರ್ತಾ ಇರುವಾಗ ನಮ್ಮ ಸಿಸ್ಟರು ಅವ್ರ ಮನೆಗೆ ಹೋಗಿ ಆ ಊರಿಂದ ಬರ್ತಾ ಇದ್ದೆ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ, ನಮ್ಮ ಈಗಿನ ಗುರುಗಳು ಇಲ್ಲಿ ರೇಖೆನ ಕಲಿಸಿಕೊಡಲಾಗುತ್ತದೆ ಅಂತ ಅಂದ್ಬಿಟ್ಟು ಹಾಕಿದ್ರು. ಸೊ ನಾನು ಅದನ್ನು ನೋಡಿದಾಗ ಒಳಗಡೆ ಹೋದೆ, ಸರ್ನ ವಿಚಾರಿಸಿದೆ, ಸರ್ ರೇಖಿ ಅಂದರೆ ಏನು, ನೀವು ನಮಗೆ ರೇಖಿ ಕಲಿಸ್ಕೊಡ್ತೀರಾ ಅಂದ್ಬಿಟ್ಟು ಕೇಳಿದಾಗ ಸರ್ ಹೇಳಿದ್ರು, ಕಲಿಸ್ಕೊಡ್ತೀನಮ್ಮ, ಏನು ಚಾರ್ಜ್ ಆಗುತ್ತೆ? ನಾನು ಇವಾಗ ಏನು ತೊಗೋತಾ ಇದ್ದೀನ ಈ ಚಾರ್ಜ್ ಇತ್ತು ಅವಾಗ.
ಓಕೆ
ಆಗ ಸರಿ ಸರ್ ಆಯಿತು. ನನಗೆ ಆ ಒಂದು ಸಾವಿರ ರೂಪಾಯಿಗೂ ಕೂಡ ನನಗೆ ಕಷ್ಟ ಆಯಿತು. ಸರ್ ಒಂದು ವಾರ ಟೈಮ್ ಕೊಡಿ ಸರ್ ಬರ್ತೀನಿ. ನಂಬಲಿಕ್ಕಿಲ್ಲ ನೀವೆಲ್ಲ, ನನಗೆ ಎಷ್ಟು ಸ್ವಾಭಿಮಾನ ಆಯಿತು ನನಗೆ ಅಂದರೆ ಆ ಒಂದು ಸಾವಿರ ರೂಪಾಯಿ ಕೂಡ ಯಾರ ಹತ್ರನೂ ಕೇಳಬಾರ್ದು ಅಂತ ಜಸ್ಟು ಸ್ವಾಧೀನ ತಪ್ಪೋಗಿರೋ ಶರೀರ, ಒಂದೇ ಕಾಲಲ್ಲಿ ಒಂದು ವಾರ ಹಗಲು ರಾತ್ರಿ ಸತತ ಟೈಲರಿಂಗ್ ಬಟ್ಟೆ ಹೊಲ್ದಿದ್ದೀನಿ ನಾನು. ಆ ಹಣವನ್ನೆಲ್ಲ ಕ್ಲಬ್ ಮಾಡ್ಕೊಂಡು ಹೋದವಳು. ನಾನು ಹೇಳೋದು ಯಾಕೆ ಅಷ್ಟು ಹತಾಶೆಯಾಗಿ ಹತಾಶೆಯಾಗಿ ಹೋಗ್ತಾರಲ್ಲ, ಬದುಕಬೇಕು ಅಂದಾಗ ಭಗವಂತ ಎಲ್ಲಾದ್ರೂ ಅವಕಾಶಗಳನ್ನ ಕೊಡ್ತಾನೆ. ಸೊ ಅವಾಗ ಅದನ್ನೆಲ್ಲ ಕ್ಲಬ್ ಮಾಡಿಕೊಂಡು ನಮ್ಮ ಗುರುಗಳ ಮುಂದೆ ಇಟ್ಟಾಗ ಅವರು ಒಂದೆರಡು ಬಾರಿ ಮುಖ ನೋಡಿದ್ರು. ಯಾಕೆಂದ್ರೆ ಗೊತ್ತಿರುತ್ತೆ ಸ್ಟಿಚಿಂಗ್ ಮಾಡಿದ ಅಮೌಂಟ್ ಎಲ್ಲ ಹೆಂಗೆ ಬರುತ್ತೆ ಅಂತ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಅದ್ರಲ್ಲಿ ನಮ್ಮ ಕಡೆ ಹಳ್ಳಿ ಹೆಣ್ಮಕ್ಳು ಅದೆಲ್ಲ ಅವಾಗೆಲ್ಲ ಐದು ರೂಪಾಯಿ ನೋಟೆಲ್ಲ ಚಾಲ್ತಿಯಲ್ಲಿತ್ತು. ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ಥರ ಬಂದಿರ್ತೀವಿ. ಒಂದು ಸಾವಿರ ರೂಪಾಯಿ ಅಂದ್ರೆ ಎಷ್ಟು ದೊಡ್ಡದು ಅದು. ಸೊ ಅವಾಗ ನೋಡಿದ್ರು. ಸೊ ಎಲ್ಲ ಕೊಟ್ಟೆ ಕೊಟ್ಟಾದ್ಮೇಲೆ ಕೈ ತೋರಿಸ್ದೆ, ನೀವು ರೇಖಿ ಅಂದ್ರೆ ಏನು ಅನ್ಕೊಂಡಿದ್ದೀರಾ? ಕೈ ನೋಡೋದು ಕೈ ನೋಡೋದಲ್ಲಮ್ಮ, ಅದೊಂದು ಎನರ್ಜಿ, ಅದು ನಿಮಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಸೊ ಇದೇ ಥರ ಒಂದು ಅಷ್ಟು ದೂರದಲ್ಲಿ ಒಂದು ಹತ್ತಡಿ ಫೀಟ್ ಕೂರಿಸಿ ನೀವು ಅಲ್ಲಿ ಕೂತ್ಕೊಳ್ಳಿ, ನಾನು ಹೇಳೋ ಥರ ಮಾಡಿ ಎನರ್ಜಿ ಕನೆಕ್ಟ್ ಆಗುತ್ತೆ ಅಂದರು. ಓಕೆ ಆಯಿತು, ಸೇಮ್ ಪ್ರೊಸೀಜರ್ ಫಾಲೋ ಮಾಡಿದೆ. ನನಗೆ ಆ ಟೈಮಲ್ಲಿ ಒಂದು ಎನರ್ಜಿ ಕನೆಕ್ಷನ್ಸು ಯಾರೋ ಒಂದು ವಿಶೇಷ ಅನುಭವ ಆಯ್ತು ನನಗೆ. ಹಾಗೂ ನಾನು ಮಧ್ಯೆ ಒಂದು ಸ್ವಲ್ಪ ನಾನು ಜಾಸ್ತಿ ಕ್ರಾಸ್ ಚೆಕ್ ಮಾಡೋದು ಸಹ ಜಾಸ್ತಿ. ನಾನು ಇರೋದೇ ಗೋಡೆ ಪಕ್ಕ, ಯಾರೋ ನನ್ನ ಸುತ್ತ ಓಡಾಡುವಂಥ ಫೀಲ್ ಆಯಿತು, ಏನಿರ್ಬೋದು ಅಂತ ಅಂದ್ಕೊಂಡು ಜಸ್ಟ್ ಕಣ್ಬಿಟ್ಟು ನೋಡೆ, ಯಾರೂ ಇರಲಿಲ್ಲ. ನಮ್ಮ ಗುರುಗಳು ಹಾಗೆ ಒಂದು ಹತ್ತಡಿ ದೂರದಲ್ಲೇ ಕೂತಿದ್ದಾರೆ, ಯಾರೂ ಇರಲಿಲ್ಲ. ಓಕೆ, ಅದಾದ್ಮೇಲೆ ರೇಖಿ ಕನೆಕ್ಷನ್ಸ್ ಆಯಿತು. ಅದಾದಮೇಲೆ ಅವ್ರು ಒಂದೇ ಮಾತು ಹೇಳಿದ್ರು, ಒಂದು ಚಾರ್ಟ್ ಕೊಟ್ಬಿಟ್ರು. ಚಾರ್ಟ್ ಕೊಟ್ಟು ಟ್ವೆಂಟಿ ಒನ್ ಪಾಯಿಂಟ್ಸ್ ಬರುತ್ತೆ, ರೇಖಿ ಬುಕ್ಸ್ ಕೊಟ್ಟರು. ಉಸೋಹಿನಲ್ಲಿ ಟ್ವೆಂಟಿ ಒನ್ ಪಾಯಿಂಟ್ಸ್ ಇದೆ. ನೀವು ಎಲ್ಲ ಕಡೆನೂ ಜಸ್ಟು ಈ ಥರ ಹಸ್ತವನ್ನು ರಬ್ ಮಾಡಿ ರೇಖಿ ರಿಸೀವ್ ಮಾಡಿ ಎಲ್ಲ ಪಾಯಿಂಟ್ಸ್ ಎಲ್ಲ ಹಸ್ತಕ್ರಮ ಮಾಡ್ಕೊಂಡು ಬನ್ನಿ, ಮುಗೀತು. ನನಗೆ ಇನ್ನೊಂದು ಸಂಕಟ ಏನಂದ್ರೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಅಷ್ಟು ದೂರ ಕೂರಿಸ್ಬಿಟ್ಟು ಒಂದು ಚಾರ್ಟ್ ಕೊಟ್ಬಿಟ್ಟು ಮುಗೀತು ಅಂತವ್ರಲ್ಲಪ್ಪ, ಏನು ಕತೆ ಇದು ಅಂತ ಅನ್ಕೊಂಡು ಬಂದೆ. ಮತ್ತೆ ಅಲ್ಲಿಂದ ಬಂದ್ಮೇಲೆ ನೋಡೋಣ, ಒನ್ ಡೇ ಪ್ರಾಕ್ಟೀಸ್ ಮಾಡಿದೆ ಅವ್ರು ಹೇಳೋ ಥರನೇ. ಆಗಲಿಲ್ಲ. ಟ್ವೆಂಟಿ ಒನ್ ಪಾಯಿಂಟ್ಸ್ಗೆ ತುಂಬ ನನಗೆ ಹಿಂಸೆ ಆಗ್ತಿತ್ತು. ಯಾಕೆಂದರೆ ಅಷ್ಟು ದುರ್ಬರವಾಗಿರುವಂತಹ ದೇಹ ಸ್ಥಿತಿ ಇರೋ ವ್ಯಕ್ತಿ ಮಾಡೋದು ಕಷ್ಟ. ಆವಾಗ ಗೊತ್ತಿಲ್ಲ, ನಾನು ಅಷ್ಟರೊಳಗಡೆ ಅಮ್ಮನವ್ರ ಆರಾಧನೆ ಮಾಡ್ತಾ ಇದ್ದೆ, ಒಂದು ಈ ಪೂಜೆ ಪುನಸ್ಕಾರ ಶಾಸ್ತ್ರ ನಮ್ಮ ಇದ್ರಲ್ಲೆಲ್ಲ ಇದ್ದೆ. ಆವಾಗ ಯಾರೋ ಹೇಳ್ದಂಗೆ ಆಯಿತು, ಜನ್ಮ ಜನ್ಮಗಳಿಗೂ ಬರೋದು ನಿನ್ನ ಈ ಸಪ್ತ ಚಕ್ರಗಳು ಅಂದಮೇಲೆ ಮಿಕ್ಕಿದೆಯಲ್ಲ ನಿನಗೆ ಯಾಕೆ, ಬರೀ ಇಲ್ಲಿ ನಿನ್ಗೆ ಎಲ್ಲಿ ನೋವಿದೆಯೋ ಅಲ್ಲಿ ಕೈ ಇಡು ಅನ್ನೋ ಥರ ಒಬ್ರು ಗೈಡ್ ಮಾಡ್ದಂಗಾಯ್ತು.
ಇಲ್ಲಿ ಏನಿದ್ರು ಮಾಸ್ಟರ್ಸ್ ಗೈಡರ್ಸ್ ಬಿಟ್ಟು ಯೂನಿವರ್ಸಲ್ ಮಾಸ್ಟರ್ಸ್ ಗೈಡರ್ಸ್ ಅಂತ ಆ ಎನರ್ಜಿಗಳು ಕೂಡ ಕನೆಕ್ಟ್ ಆಗ್ತಾರೆ ಆ ಸಮಯದಲ್ಲಿ. ಸೊ ನಾನು ಅದೇ ಥರ ನೋವಿರೋ ಜಾಗದಲ್ಲಿ ಜಸ್ಟ್ ರೇಖಿ ರಿಸೀವ್ ಮಾಡೋದು, ಕೈ ಇಡೋದು, ಈ ಥರ ಮಾಡ್ತಾ ಬಂದೆ. ಆಟೋಮೆಟಿಕ್ ಒಂದು ಟೂ ತ್ರೀ ಡೇಸ್ಗೆಲ್ಲ ನೋವು ಕಡಿಮೆ ಆಗ್ತಾ ಬಂತು. ಮತ್ತೆ ಮೊದಲು ಥರನೇ ಹುಮ್ಮಸ್ಸಿಂದ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ನೀವು ನಂಬಲಿಕ್ಕಿಲ್ಲ, ಜಸ್ಟ್ ನಾನು ಏನು ಅಷ್ಟು ವೆಯ್ಟ್ ಗೇನ್ ಆಗಿದೆ, ಫುಲ್ ದಪ್ಪ ಆಗಿದೆ. ಆಟೋಮೆಟಿಕ್ ಒಂದು ಒಂದೂವರೆ ತಿಂಗಳೊಳಗಡೆ ಫುಲ್ಲು ನಾರ್ಮಲ್ ಕಂಟ್ರೋಲ್ ಆಗ್ತಾ ಬಂದೆ. ಆಮೇಲೆ ನನಗೆ ಇನ್ನೊಂದು ಖುಷಿ ಏನಂದರೆ ಮನೇಲಿ ಬೈಸ್ಕೊಳಂಗಿಲ್ಲ, ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಅದು ಪ್ಲಸ್ ಪಾಯಿಂಟು. ಅದಾದ್ಮೇಲೆ ಹಾಗೆ ಬಂತು ಒಂದು ಒಂದೂವರೆ ತಿಂಗಳಿಗೆಲ್ಲ ನಾರ್ಮಲ್ ಮೊದಲೇಗಿದೆ ಅದೇ ಥರ ಆ್ಯಕ್ಟಿವ್ ಆಗಿ ಮಾಡ್ಕೊಂಡು ಮತ್ತೆ ನನ್ನ ಈ ಸ್ವಾಧೀನ ತಪ್ಪಿದಂತಹ ಶರೀರ ರೆಡಿ ಆಗಲಿಕ್ಕೆ ಒಂದು ಒಂದೂವರೆ ವರ್ಷದಷ್ಟು ಟೈಮ್ ತಗೋತು. ಯಾಕಂದ್ರೆ ಪ್ರತಿಯೊಂದು ಸೆಲ್ಸ್ ಕೂಡ ಅಲ್ಲಿ ರೆಡಿ ಆಗ್ತಾ ಬರಬೇಕು, ಟೈಮ್ ತೊಗೊಂತು. ಅದ್ರ ನನ್ನ ಪಾಡಿಗೆ ನಾನು ಸಾಧನೆ ಮಾಡ್ತಾ ಬಂದೆ. ಅಲ್ಲಿ ಸೆಕೆಂಡ್ ಲೆವೆಲ್ ತೊಗೊಂಡಾಗ ನಮ್ಮ ಲೈಫ್ ಸಕ್ಸಸ್ ಹೇಗೆಲ್ಲ ಬಳಸಬೇಕು ಅಂತ ಅಂದ್ಕೊಂಡು ಸೊ ಬೇರೆ ಬೇರೆ ವಿಧಾನದಲ್ಲಿ ಅವ್ರು ಹೇಗೆ ಹೇಳ್ಕೊಡ್ತೀರೋ ಅದನ್ನು ಫಾಲೋ ಮಾಡ್ಕೊಂಡು ಬಂದೆ. ಪ್ರತಿಯೊಂದು ನಂದು ಏನಿತ್ತು ಇಟ್ಕೆ ಫ್ಯಾಕ್ಟ್ರಿಗೆಲ್ಲ ಪಿರಮಿಡ್ ಲಾಕ್ ಮಾಡುವಂಥದ್ದು, ಇದು ಮಾಡುವಂಥದ್ದು, ತುಂಬ ಜನ ಬರ್ತಾ ಇದ್ದಾರೆ. ಸೊ ಇಟ್ಕೆ ಸೇಲ್ ಆಗ್ತಾ ಇದೆ. ಅಮ್ಮನವ್ರ ಅನುಗ್ರಹ ಏನು ಇದ್ದು ಇಲ್ಲದೇನು ಬಂದರೂ ಕೂಡ ಇವತ್ತು ಅದರಲ್ಲಿ ಅದ್ ಅದ್ಭುತವಾದ ಅಭಿವೃದ್ಧಿ ಆಗಿ ನಮ್ಮದೇ ಆದಂಥ ಒಂದು ಸ್ಯಾರಿ ಶಾಪನ್ನು ಇಟ್ಟು ನಾವು ನಮ್ಮ ಪಾಡಿಗೆ ನಾವು ಲೈಫ್ ಅದ್ಭುತವಾಗಿ ಲೀಡ್ ಮಾಡ್ತಾ ಇದ್ದೀವಿ. ಮತ್ತು ಲೈಫ್ನ ನಮಗೆ ಗೊತ್ತಿಲ್ದಾನೆ ಇರೋ ರೀತಿ ಅಷ್ಟು ಸ್ಟ್ರಗಲಿಂಗ್ ಇದ್ದರೂ ಕೂಡ ಎಲ್ಲವನ್ನ ಇದು ಮಾಡಿಕೊಂಡು ಆರೋಗ್ಯದಲ್ಲೂ ಕೂಡ ತುಂಬ ಒಂದು ಒಳ್ಳೆ ಇದನ್ನ ತಗೊಂಡು ಇವಾಗ ಹೇಗೆ ಅಂದರೆ, ಮೇಡಮ್ ಹಾಗಿದ್ರೆ ನೀವು ಅಷ್ಟೆಲ್ಲ ಸಮಸ್ಯೆ ಐತಲ್ಲ ಚೆಕಪ್ಗೆ ಹೋಗಿದ್ದೀರಾ ಕೇಳ್ಬೋದು ನೀನು. ಸಾರಿ ಸರ್, ಈಗ ನೀವು ಕೇಳಿದ್ರಿ ಅಂತ ಅಂದ್ಕೊಳ್ಳಿ, ನಾ ಹೇಳೋದು ಇವಾಗ ನಮಗೇನಾದರೂ ನಿಮ್ಗೇನೋ ನಿಮ್ಮನ್ನು ನೀವು ನಿಭಾಯಿಸ್ಕೊಳಕ್ಕಾಗ್ತಾ ಇಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಲ್ವಾ? ಈಗ ನನ್ನನ್ನು ನಾನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀನಿ. ನೈಟು ಅವು ಇವು ಹೀಲಿಂಗ್ಸ್ ಅಂತೆಲ್ಲ ಮುಗಿಸಿ ಮಲಗೋದು ಎರಡು ಕಾಲ ಆಗುತ್ತೋ ಎರಡೂವರೆ ಆಗುತ್ತೋ, ಅರ್ಲಿ ಮಾರ್ನಿಂಗ್ ನನ್ನ ಸ್ಟೂಡೆಂಟ್ಗಳು ಗೊತ್ತಿರುತ್ತೆ ಎಷ್ಟೊತ್ತು ಕ್ಲಾಸ್ ನಡೆಯುತ್ತೆ ಅಂತ. ಸೊ ಆ ಟೈಮ್ಗೆ ಎದ್ದವ್ರ ಕ್ಲಾಸ್ ಕೊಡ್ತೀವಿ. ಒನ್ ಅವರು ಟೂ ಅವರ್ ನಿದ್ದೆ ಮಾಡ್ಬೋದು ಅಷ್ಟೇ. ಹಾಗಿದ್ರೂ ಇಷ್ಟು ಆ್ಯಕ್ಟಿವ್ ಆಗಿದ್ದೀವಿ ಅಂದ್ರೆ ಅದಕ್ಕೆ ನಾನು ಹೇಳಿ ನಾನು ಎಲ್ಲ ರೀತಿಯಲ್ಲೂ ಏನು ಬಂದರೂ ಕೂಡ ಎಲ್ಲವನ್ನ ಎದುರಿಸುವಂಥ ಸಾಮರ್ಥ್ಯ ಇದೆ, ಮನಸ್ಥಿತಿ ಇದೆ, ಆ್ಯಕ್ಟಿವ್ನೆಸ್ ಇದೆ.
ಹೌದು,
ಮತ್ತೆ ಯಾಕೆ ಹೋಗ್ತೀರಾ ಹಾಸ್ಪಿಟಲ್ಗೆ?
ಹ್ಞೂ ಹ್ಞೂ ಈಗ ನಿಮಗೆ ಏನೇನು ಪ್ರಾಬ್ಲಮ್ಸ್ ಇತ್ತು?
ಅಮೌಂಟ್ ಜಾಸ್ತಿ ಇದ್ದರೆ ಮತ್ತೆ ಹೋಗಿ ನಾನು ಚೆಕಪ್ ಮಾಡಿಸ್ಬೇಕು.
ಈಗ ಥೈರಾಯ್ಡ್ ಇತ್ತು ಅಂತ ಹೇಳಿದ್ರಿ, ಹೈ ಬಿ ಪಿ ಇತ್ತು ಅಂತ ಹೇಳಿದ್ರಿ, ಸೊ ಅದೆಲ್ಲ ಕ್ಲಿಯರ್ ಆಯ್ತಾ ಅದರಲ್ಲಿ?
ಸರ್ ನಾನು ಹೇಳಿದ್ನಲ್ಲ, ಅದಾದಮೇಲೆ ನನಗೆ ಯಾವಾಗಲೂ ಆ ಥರ ಎಲ್ಲ ಸಿಮ್ಟಮ್ಸ್ಗಳಾಗಿಲ್ಲ. ಈಗ ಹೈ ಬಿ ಪಿ ಅಂದರೆ ಯಾವಾಗಲೂ ತಲೆ ಸುತ್ತುವಂಥದ್ದು, ಕಂಟ್ರೋಲಿಂಗ್ ಇರಲ್ಲ. ಮತ್ತು ಹೇಗಿತ್ತು ಅಂದರೆ ಒಮ್ಮೊಮ್ಮೆ ನನಗೆ ಆ ಥರ ಎಲ್ಲ ಹೈ ಬಿ ಪಿ ಆದಾಗ ಈ ಲೆಫ್ಟ್ ಸೈಡ್ ತುಟಿ ಶೇಕ್ ಆಗ್ತಿತ್ತು. ಯಾಕೆಂದರೆ ಆ ಹೈ ಲೆವೆಲ್ಗೆ ಹೋದಾಗ ಸ್ಟ್ರೋಕ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ ಅಂತಾರೆ ಡಾಕ್ಟ್ರು. ಆ ಥರ ಯಾವುದೇ ಸಿಮ್ಟಮ್ಸ್ ಇಲ್ಲ, ಏನಿಲ್ಲ. ಮತ್ತು ನಾನು ಅಲ್ಲಿ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಇದ್ರು, ನಾಗಶ್ರೀ ಡಾಕ್ಟ್ರ್ ಅಂತ. ಅವ್ರು ಏನು ಚೆಕ್ ಮಾಡಿದ್ರೆ ಯಾವಾಗಲೂ ನಾರ್ಮಲ್ ಆಗಿ ಇರ್ತಿತ್ತು. ಈ ಫ್ಯಾಮಿಲಿ ಫ್ರೆಂಡೇ, ಮನೆ ಹತ್ರ ಇರ್ತಿದ್ರು. ಅಲ್ಲ ಗೀತಾ ಅಷ್ಟಿತ್ತು. ಅವಾಗ ಅವ್ರು ಹೇಳಿದ್ದು ನೀವು ಲೈಫ್ ಟೈಮ್ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ಹೇಳಿದ್ರು ಒಬ್ರು ಡಾಕ್ಟ್ರು. ವಿತೌಟ್ ಟ್ಯಾಬ್ಲೆಟ್ಸ್ ನಾನು ನಾರ್ಮಲ್ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ನನ್ನೊಟ್ಟಿಗೆ ನಾನು ಹೇಳೋವಂಥದ್ದು ನೋಡಿ, ಸಂಬಂಧಗಳಲ್ಲಿ ಏನೇ ನೋವು ಕೊಟ್ಟರು, ಸಂಸಾರದಲ್ಲಿ ಏನೇ ನೋವು ಕೊಟ್ಟರು, ಎಂಥ ಬಡತನ ಇದ್ರು, ಎಂಥ ಅನಾರೋಗ್ಯ ಸ್ಥಿತಿ ಇದ್ರು, ಅದು ಎಲ್ಲವನ್ನ ಫೇಸ್ ಮಾಡಿದ್ದು ಕಾನ್ಫಿಡೆನ್ಸ್ ಲೆವೆಲ್. ಆ ಕಾನ್ಫಿಡೆನ್ಸ್ ಬಂದಿದ್ದು ರೇಖಿಯಿಂದ. ಮೇನ್ ಆಗಿ ನಮ್ಮಲ್ಲಿ ಏನು ಬೇಕಿದ್ರು ಮಾಡ್ತೀವಿ. ಯಾಕೆಂದರೆ ಕರೋನಾ ಟೈಮಲ್ಲಿ ಕೂಡ, ಕರೋನಾ ಎರಡು ಬಾರಿ ಅಟ್ಯಾಕ್ ಆದರೂ ಕೂಡ ವಿತೌಟ್ ಮೆಡಿಸನ್ಸ್ ಮನೆಯಲ್ಲೇ ಇದ್ದು ನಮಗೆ ನಾವು ಹೀಲ್ ಮಾಡ್ಕೊಂಡು ನಾವು ರೆಡಿ ಆದವು ಅಂದರೆ ನಮಗೇನು ಕರೋನಾ ಆಗ್ದಾನೆ ಇಲ್ಲ. ಏನು ಬಂದರೂ ಕೂಡ ಅದೆಲ್ಲವನ್ನ ಕೂಡ ನಮಗೆ ನಾವು ರೆಡಿ ಮಾಡ್ಕೊಳ್ಳೋವಂಥದ್ದಾಗತ್ತೆ. ಹಾಗಾಗಿ ರೇಖಿ ಅನ್ನೋದು ನೀವು ಅನ್ಕೊಂಡಂಗಲ್ಲ. ಜಸ್ಟ್ ಅದು ಯಾರೋ ಒಬ್ಬರು ಎನರ್ಜಿ ಕನೆಕ್ಷನ್ಸ್ ಕೊಡ್ತಾರೆ, ಇನ್ನೇನೋ ಆಗುತ್ತೆ, ನೀವು ಜಸ್ಟ್ ಪ್ರಾಕ್ಟೀಸ್ ಜಸ್ಟ್ ಪ್ರಾಕ್ಟೀಸ್ ದಯವಿಟ್ಟು ಮಾಡಬೇಡಿ. ಅದನ್ನ ಯಾವತ್ತೂ ಅಷ್ಟೇ, ಅದೊಂದು ಅದ್ಭುತವಾದ ಶಕ್ತಿ, ಆನಂದಿಸಿ, ನಿಮ್ಮನ್ನು ನೀವು ಕಳ್ಕೊಳ್ಳಿ, ಎಲ್ಲವನ್ನ ಕೊಡುತ್ತೆ. ಯಾಕೆಂದ್ರೆ ನನ್ನ ಲೈಫಲ್ಲಿ ಇವತ್ತು ಏನಿದೆಲ್ಲ ಸಿಕ್ಕಿದೆ ಎಲ್ಲವೂ ಕೂಡ ರೇಖಿಯಿಂದ. ಅದ್ಭುತವಾದ ಸಂಬಂಧಗಳನ್ನ ಇವತ್ತು, ಅವತ್ತೆಲ್ಲ ಯಾವ ಸಂಬಂಧಗಳಿರ್ಲಿಲ್ಲ, ಇವತ್ತೆಲ್ಲ ಸಂಬಂಧಗಳು ತುಂಬ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಹಾಗಾಗಿ ನಾನು ಯಾವಾಗಲೂ ಹೇಳೋದು, ಮನೆ ಮನೆಯಲ್ಲೂ ರೇಖಿ ಜನ್ಮ ತಾಳಲಿ ಅಂತೀನಿ. ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ, ಒಳ್ಳೇದಾಗ್ಲಿ.
ಈಗ ಸಮಸ್ಯೆ ಇಲ್ದವರು ರೇಖಿ ಮಾಡ್ಕೊಳ್ಳಿ, ನಿಮ್ಗೆ ಹಾಗಾಗುತ್ತೆ ಹೀಗಾಗುತ್ತೆ ಅನ್ನೋದು ಬೇರೆ. ನೀವು ಸಮಸ್ಯೆ ಇದ್ದು ನೀವೇ ಸ್ವತಃ ಅದರ ಅನುಭವವನ್ನು ಪಡೆದು ಒಂದಿಷ್ಟು ಜನಗಳಿಗೆ ಅದನ್ನು ದಾರೆ ಎರಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ರೇಖಿ ತರಗತಿಗೆ ಯಾರಾದರೂ ಎಂಟ್ರಿ ಆದರೆ ಬಹುಶಃ ಅವ್ರಿಗೆ ನಿಮಗೇ ಸಿಕ್ಕದಷ್ಟು ಫಲಗಳು ಅವರಿಗೂ ಸಿಗ್ಬಹುದು ಅಂತ ನಾನು ಅನ್ಕೊತೀನಿ. ನಾನು ಈ ಇಷ್ಟೊಂದು ಗೊತ್ತಿರಲಿಲ್ಲ, ಆದರೆ ಕಳೆದ ಎಪಿಸೋಡ್ನಲ್ಲಿ ನಾವು ಫಸ್ಟು ಏನು ಪ್ರಾರಂಭ ಮಾಡಿದ್ವಿ ಅಲ್ಲಿ ಒಂದು ಸ್ವಲ್ಪ ಟಚ್ ಮಾಡೋ ಪ್ರಯತ್ನ ಆಗಿತ್ತು, ನಿಮ್ಮ ಬದುಕು ಹೇಗಿತ್ತು ಅನ್ನೋದು. ಬಹುಶಃ ಇವತ್ತು ಸುದೀರ್ಘವಾದ ಮಾಹಿತಿಯನ್ನು ನಮಗೆ ಸಿಕ್ತು. ಯಾಕಂತ ಹೇಳಿದ್ರೆ ಇದು ಕೂಡ ಜನಗಳಿಗೆ ಬೇಕಾಗುತ್ತೆ. ಈಗ ರೇಖಿ ಮಾಸ್ಟರ್ ಏನು ಮಾಡಿದ್ದಾರೆ, ಏನು ಕಿತ್ತು ಗುಡ್ಡೆ ಹಾಕಿದ್ದಾರೆ ಅಂತ ಯಾರಾದರೂ ಕೇಳ್ಬೋದು ಕಮೆಂಟ್ಸಲ್ಲಿ. ಸೊ ಅಂಥವರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹೌದು,
ಮೇಡಮ್ ಜೀವನ ಹೆಂಗಿತ್ತು, ಇವತ್ತು ಹೆಂಗಾಗಿದೆ, ಯಾವ ರೀತಿ ಬದಲಾಗಿದೆ, ನಿಮ್ಮ ಜೀವನನೂ ಏನಾದರೂ ಕಷ್ಟ ಇದ್ದರೆ ಬಹುಶಃ ಒಂದು ಸಲ ಪರಿಪೂರ್ಣವಾಗಿ ನಂಬಿ ಈ ಕೆಲಸವನ್ನು ಮಾಡಿ ಅಂತ ನಾನು ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
thank you sir, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಮತ್ತೊಂದು ವಿಚಾರದ ಜೊತೆ ಮೇಡಮ್ ಹತ್ರ ಮಾತಾಡ್ತೀನಿ ನಾನು. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.